Shravana ಪೂರ್ಣಿಮೆ ದಿನದ ಈ ರಕ್ಷಾಬಂಧನ ಉತ್ಸವ ಏನಿದೆ, ಅದು ಎರಡು ಪ್ರಮುಖ ಸಂದೇಶಗಳನ್ನು ಸಮಾಜದ ಮುಂದೆ ಇಡುತ್ತೆ. ಮೊದಲನೆಯದು ಭ್ರಾತೃತ್ವದ ಸಂದೇಶ, ಬ್ರದರ್ಹುಡ್, ಅದರ ಮೆಸೇಜ್. ಎರಡನೆಯದು ಏಕತೆಯ ಸಂದೇಶ, ಮೆಸೇಜ್ ಆಫ್ ಯೂನಿಟಿ. ಈ ಎರಡು ಉದ್ದೇಶವನ್ನ ನಮ್ಮ ಹಿರಿಯರು ಅನೇಕ ವರ್ಷಗಳ ಹಿಂದೆನೇ ಸಮಾಜಕ್ಕೆ ಅಗತ್ಯ ಇದೆ ಅಂತ ಕಂಡುಕೊಂಡಿದ್ರು. ರಕ್ಷಾಬಂಧನ ಯಾವಾಗ ಶುರುವಾಯಿತು ಅನ್ನುವ ಇತಿಹಾಸದ ಅಂಶಗಳನ್ನು ಹುಡುಕ್ತಾ ಹೋದ್ರೆ ಅನೇಕ ಕಡೆಗಳಲ್ಲಿ ಅದರ ಉಲ್ಲೇಖ ಒಂದಲ್ಲ ಒಂದು ರೂಪಗಳಲ್ಲಾಗುತ್ತೆ. ಹಿಂದೆ ಭಾರತಕ್ಕೆ ದಾಳಿ ಮಾಡಿದಂತಹ ಶತ್ರು ರಾಜರುಗಳ ಪೈಕಿ ಅಲೆಕ್ಸಾಂಡರ್ನ ಸೇನೆ ಸೇರ್ಕೊಂಡ ಹಾಗೆ ಅನೇಕ ಮಂದಿ ಭಾರತಕ್ಕೆ ದಾಳಿ ಮಾಡಿದ ಸಂದರ್ಭದಲ್ಲಿ ಆಗಿನ ಭಾರತೀಯ ರಾಜರುಗಳು ರಕ್ಷಾಬಂಧನವನ್ನು ಆಚರಿಸುವುದನ್ನು ಅನೇಕ ಕಡೆಗಳಲ್ಲಿ ಉಲ್ಲೇಖ ಮಾಡ್ತಾರೆ. ಒಮ್ಮೆ ಆಗಿನ ಕಾಲದ ರಾಜ ಪುರೂರವ ಆತನ ಆಸ್ಥಾನದಲ್ಲಿ ಸಂಭ್ರಮದಿಂದ ನಾಳಿನ ರಕ್ಷಾಬಂಧನಕ್ಕೋಸ್ಕರ ಸಂಜೆ ತಯಾರು ಮಾಡುತ್ತಾ ಇದ್ದಾಗ ಭಾರತಕ್ಕೆ ಆಕ್ರಮಣ ಮಾಡಿದಂತಹ ಆ ಶತ್ರು ರಾಜನ ಹೆಂಡತಿ ಪುರೂರವನ ಆಸ್ಥಾನಕ್ಕೆ ಬಂದು ಅಲ್ಲಿನ ಒಟ್ಟು ವಾತಾವರಣವನ್ನು ನೋಡಿ ನಂತರ ಪುರೂರವನ ಕೈಗೆ ರಾಖಿಯನ್ನು ಕಟ್ತಾರೆ. ರಾಖಿಯನ್ನು ಕಟ್ಟಿದ ನಂತರ ಪುರೂರವನ ಬಳಿ ಹೇಳ್ತಾಳೆ, ನಾನು ನಿಂಗೆ ರಾಖಿಯನ್ನ ಕಟ್ಟಿದ್ದೀನಿ, ರಕ್ಷೆಯನ್ನು ಕಟ್ಟಿದ್ದೀನಿ, ಈಗ ನಾನು ನಿನ್ನ ಸಹೋದರಿ, ತಂಗಿ, ತಂಗಿಯ ಮಾಂಗಲ್ಯದ ರಕ್ಷಣೆ ಈಗ ನಿನ್ನ ಜವಾಬ್ದಾರಿ, ಹಾಗಾಗಿ ನನ್ನ ಗಂಡನನ್ನು ಉಳಿಸ್ಕೊಡು ಅಂತ ಆಕೆ ಕೇಳ್ಕೊಳ್ತಾಳೆ. ಯಾವ ಹೆಣ್ಣು ಮಗುವನ್ನ ತಂಗಿಯ ಸಹೋದರಿಯ ರೂಪದಲ್ಲಿ ಯಾವ ಭಾರತೀಯ ಪುರುಷ ಕಾಣ್ತಾನೆ, ಆಕೆಯ ಸಂರಕ್ಷಣೆಯ ಪೂರ್ತಿ ಹೊಣೆಗಾರಿಕೆಯನ್ನು ತಾನು ವಹಿಸುವಂಥದ್ದು ನಮ್ಮ ದೇಶದ ಸಮಾಜದ ದೊಡ್ಡ ಪದ್ಧತಿ. ಹಾಗಾಗಿ ನಂತರ ದಿನಗಳಲ್ಲಿ ಶತ್ರು ರಾಜರನ್ನ ಕ್ಷಮಿಸಿ ಅಲ್ಲಿನ ಜನರು ಯಾರು ಬಂದಿದ್ರು ಅವರು ಸೋಲು ಒಪ್ಕೊಂಡಿದ್ರು, ಅವರನ್ನ ತನ್ನವರಾಗಿ ಜೋಡಿಸಿಕೊಂಡಂತಹ ಭಾರತೀಯ ಇತಿಹಾಸದ ಪುಟಗಳನ್ನು ನಾವು ನೋಡ್ತೀವಿ. ಅನೇಕ ಸಂದರ್ಭಗಳಲ್ಲಿ ಈ ರೀತಿಯ ಉಲ್ಲೇಖಗಳು ಸಮಾಜದ ಒಂದು ಗಟ್ಟಿತನವನ್ನ ತೋರಿಸ್ಕೊಡ್ತಾ ಹೋಗುತ್ತೆ. ನಮ್ಮ ಸಮಾಜ ಹೇಗಿದೆ? ಸ್ವಾಮಿ ವಿವೇಕಾನಂದರು ಅಮೆರಿಕದ ವಿಶ್ವಧರ್ಮ ಸಮ್ಮೇಳನದ ಚಿಕಾಗೋ ಭಾಷಣ ಸೆಪ್ಟೆಂಬರ್ 11, 1893ರಲ್ಲಿ ಮಾಡಿದಾಗ ಅವರು ಬಳಸಿದ ಮೊತ್ತ ಮೊದಲ ಶಬ್ದನೇ my dear sisters and brothers of America.
ಸುಮಾರು 2 ನಿಮಿಷಗಳ ಕಾಲ ಇಡೀ ಸಭಾಂಗಣ ಚಪ್ಪಾಳೆಯನ್ನ ತಟ್ಟಿತು ಅನ್ನೋದನ್ನ ನಾವು ಪುಸ್ತಕದಲ್ಲಿ ಹಿರಿಯರಿಂದ ಓದಿ ಕೇಳಿದ್ದೀವಿ. ಜಗತ್ತಿಗೆ ಕೊಟ್ಟ ಮೊದಲ ಕರೆ ಅದ. ಜಗತ್ತನ್ನ ಭ್ರಾತೃತ್ವದ ಕಣ್ಣುಗಳಿಂದ ನೋಡ್ತಕ್ಕಂಥ ಸಮಾಜ ನಮ್ದು. ಬೇರೆ ದೇಶಗಳಲ್ಲಿ ಆ ಪದ್ಧತಿನೇ ಇಲ್ಲ. ಅಕ್ಕಪಕ್ಕದಲ್ಲಿರುವವರು ಕೂಡ ತನ್ನ ರೀತಿಯ ಸಹೋದರರು ಅನ್ನುವ ಭಾವ ಈ ನೆಲದ ಒಂದು ಮೂಲ ಗುಣ. ಹಾಗಾಗಿ ಸಹೋದರತ್ವವನ್ನ ಎಲ್ಲೆಡೆಯೂ ಕಾಣುವಂಥದ್ದು. ಯಾರೇ ಎದುರುಗಡೆ ಬರಲಿ, ಹೇಗಿದ್ಯಾ ಅಣ್ಣ, ಹೇಗಿದ್ಯಾ ಅಕ್ಕ, ಈ ರೀತಿಯ ಅಣ್ಣ ಅಕ್ಕ ಸಂಬೋಧನೆಯಿಂದಲೇ ಪರಸ್ಪರರನ್ನ ಕಾಣುವ, ಕೇಳುವ ಎಲ್ಲ ಭಾಷೆಗಳಲ್ಲೂ ಇದೆ. ಕೇರಳದಲ್ಲಿ ಹೋದ್ರೆ ಚೇಟ ಅಂತ ಕರೀತಾರೆ, ಹಿಂದಿಯಲ್ಲಿ ಹೋದ್ರೆ ಬಾಯಿ ಅಂತ ಕರೀತಾರೆ. ಎಲ್ಲ ಕಡೆನೂ ಭಾವ ಇದೆ. ಅಥರ್ವಣ ವೇದದ ಭೂಮಿ ಸೂಕ್ತದಲ್ಲಿ ಅಂಗೀರಸ ಮಹರ್ಷಿ ಒಂದು ಮಾತನ್ನು ಹೇಳ್ತಾರೆ, ಮಾತಾ ಭೂಮಿ ಪುತ್ರೋಹಂ ಪೃಥಿವ್ಯಾ. ಈ ನೆಲವೇ ತಾಯಿ, ನಾವೆಲ್ಲರೂ ಇದರ ಮಕ್ಕಳು. ಯಾವತ್ತೂ ಆ ಋಷಿಯ ಬಾಯಿಯಿಂದ ಇದು ನೆಲ ತಾಯಿ, ನಾವೆಲ್ಲ ಇದರ ಮಕ್ಕಳು ಅನ್ನುವ ಭಾವ ಬಂತ, ಅವತ್ತಿನಿಂದ ಇಂದಿನ ಈ ಟೆಕ್ನಾಲಜಿಯ ಕಾಲಘಟ್ಟದಲ್ಲೂ ಕೂಡ ನಾವು ಆ ಭಾವವನ್ನು ಹಾಗೇನೆ ಉಳಿಸ್ಕೊಂಡು ಬಂದಿದ್ದೀವಿ. ಈ ದೇಶವನ್ನ ಕೇವಲ Bharat ಅಂತ ನಾವು ಕಳೆಯೋದಿಲ್ಲ, ಭಾರತದ ಜೊತೆಗೆ ಆಕೆ Bharat ಮಾತೆ, ಭಾರತ್ ಮಾತಾ ಕಿ ಜೈ, ಈ ವಿಶೇಷಣವನ್ನು ಸೇರಿಸ್ಕೊಂಡು ನಾವು ನಮ್ಮ ನೆಲವನ್ನು ಗುರುತಿಸ್ತೀವಿ. ಬಂಕಿಮಚಂದ್ರ ಚಟರ್ಜಿ ಅವರು ವಂದೇ ಮಾತರಂ ಬರೆಯುವಾಗ Bharat ಒಂದು ತಾಯಿ ಹೇಗೆ, ಮಗುವಾದ ನಾನು ನನ್ನ ತಾಯಿಯನ್ನು ಹೇಗೆ ನೋಡ್ತೀನಿ, ತ್ವಂ ಹಿ ದುರ್ಗಾ ದಶ ಪ್ರಹರಣಧಾರಿಣಿ ಕಮಲ ಕಮಲ ದಲ ವಿಹಾರಿಣಿ. ಆಕೆಯ ಸ್ವಭಾವ ಏನು? ಆಕೆ ಸಸ್ಯ ಶ್ಯಾಮಲಿ ಆಗಿದ್ದಾಳೆ, ಆಕೆ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ತಾಯಿಯನ್ನ ಕೊಂಡಾಡ್ತಕ್ಕಂಥ ಒಬ್ಬ ಮಗನ ಸ್ಥಾನದಲ್ಲಿ ಕವಿ ಅದನ್ನು ಬರೀತಾ ತಾಯಿ ಮತ್ತು ಮಗುವಿನ ಸಂಬಂಧವನ್ನ ಹಾಡಿ ಹೊಗಳಿದ್ದಾರೆ. ಆ ಕಾದಂಬರಿ ಪುಸ್ತಕ ಏನಿತ್ತು ಆನಂದ ಮಠ, ಅದರ ಪ್ರಾರಂಭದಲ್ಲಿ ಇರುವ ಗೀತೆ ಅದು ವಂದೇ ಮಾತರಂ. ಆ ಪುಸ್ತಕವು ಸೇರ್ಕೊಂಡಾಗೆ ಆಗಿನ ಕಾಲದಲ್ಲಿ ಮೊತ್ತ ಮೊದಲ ಬಾರಿಗೆ Bharat ಮಾತೆಯ ಚಿತ್ರವನ್ನ ರಚಿಸಿಕೊಟ್ಟದ್ದು ರವೀಂದ್ರನಾಥ್ ಠಾಗೂರ್ ಅವರ ಸೋದರ ಸಂಬಂಧಿಯಾಗಿದ್ದಂತಹ ಅವನೀಂದ್ರನಾಥ್ ಠಾಕೂರ್. ಯಾವಾಗ ಅವನೀಂದ್ರನಾಥ್ ಠಾಕೂರ್ ಅವರು Bharat ಮಾತೆಯ ಚಿತ್ರವನ್ನು ಬಿಡಿಸಿದ್ರೋ, ಭಾವನೆಗಳಲ್ಲಿದ್ದ Bharat ಮಾತೆ ಚಿತ್ರರೂಪದಲ್ಲಿ ಬಂತು. ಜನರು ಆ ಸ್ವರೂಪವನ್ನ ತನ್ನದಾಗಿಸ್ಕೊಂಡ್ರು. ಇಡೀ ದೇಶದಲ್ಲಿ Bharat ಮಾತೆಯ ಬಗ್ಗೆ ಇರ್ತಕ್ಕಂಥ ಪ್ರೀತಿ ಆದರಗಳು ನೂರ್ಮಡಿ ಆಯಿತು.
Bharat ಮಾತೆ ಎನ್ನುವ ಕಾನ್ಸೆಪ್ಟ್ ಏನಿದೆ, ಪರಿಕಲ್ಪನೆ ಏನಿದೆ, ಅದರ ಒಂದು ಮುಖ್ಯ ಆಶಯನೇ ಮನೆಯಲ್ಲಿ ಹೇಗೆ ನಮಗೆ ಜನ್ಮ ಕೊಟ್ಟಂತಹ ಬಯಲಾಜಿಕಲ್ ಮದರ್ ಇದ್ದಾರೆ, ಜೈವಿಕ ತಾಯಿ ಇದ್ದಾರೆ, ನಮಗೆ ಜನ್ಮ ಕೊಟ್ಟಿದ್ದಾರೆ, ಅದೇ ರೀತಿ ನಾವೆಲ್ಲರೂ ಸೇರಿದ ಇಡೀ ಸಮಾಜದ ಬಂಧುಗಳಿಗೆ ಜನ್ಮ ಕೊಟ್ಟದ್ದು ಈ ಪವಿತ್ರವಾಗಿರ್ತಕ್ಕಂಥ Bharat ಮಾತೆ. ಯಾವಾಗ Bharat ಮಾತೆ ನಮ್ಮೆಲ್ಲರ ತಾಯಿ ಎನ್ನುವ ಕಲ್ಪನೆಯಲ್ಲಿ ನಾವಿರ್ತೀವಿ, ಆಗ ಪರಸ್ಪರ ನಮ್ಮ ಸಂಬಂಧಗಳೇನು? ಒಂದು ತಾಯಿಯ ಮಕ್ಕಳನ್ನು ನಾವು ಏನು ಅಂತ ಕರಿತೀವಿ? ಒಂದೇ ತಾಯಿಯ ಮಕ್ಕಳಾದ ನಾವು ಪರಸ್ಪರ ಸಹೋದರ ಸಹೋದರಿಯರು. ಈ ಭಾವನೆಯನ್ನು ಎಳೆಯ ಮಕ್ಕಳಿಗೆ ನಾವು ಮೂಡಿಸ್ತೀವಿ. ಶಾಲೆಯಲ್ಲಿ ಅಸೆಂಬ್ಲಿಯಲ್ಲಿ ದೇಶದ ಬಗ್ಗೆ ಅವರು ಪ್ರಾರ್ಥನೆ ಹಾಡ್ತಾ, ಭಾರತೀಯರೆಲ್ಲರೂ ಸಹೋದರ ಸಹೋದರಿಯರು, all Indians are my brothers and sisters, ಈ ಭಾವನೆಯನ್ನು ಹೇಳ್ತಾ ಬರ್ತೀವಿ. ಹಾಗಾಗಿ ಒಂದು ದೇಶದ ಮಕ್ಕಳಾದ ನಾವು ಕೇವಲ ಸಿಟಿಸನ್ಸ್ ಮಾತ್ರ ಅಲ್ಲ, ದೇಶದ ನಾಗರಿಕರು ಮಾತ್ರ ಅಲ್ಲ, ತಾಯಿಯ ಮಕ್ಕಳ ರೀತಿಯ ಭಾವನೆ ಏನಿದೆ, ಕುಟುಂಬದ ಭಾವನೆ ಏನಿದೆ, ವಸುಧೈವ ಕುಟುಂಬಕಂ ಈ ಕಲ್ಪನೆ ಏನಿದೆ, ಅದರ ಅಡಿಯಲ್ಲಿ ನಾವು ಬೆಳೆದು ಬರ್ತಾ ಇದ್ದೀವಿ. ಇವತ್ತು ನಿನ್ನೆಯಿಂದ ಅಲ್ಲ, ಶತಶತಮಾನಗಳಿಂದ ಬರ್ತಾ ಇದ್ದೀವಿ. ನಮ್ಮ ಹಿರಿಯರು ಹಾಕಿಕೊಟ್ಟ ಒಂದು ದೊಡ್ಡ ಒಂದು ಪದ್ಧತಿನೇ ಅದು. ನಾವೆಲ್ಲರೂ ಕೂಡ ಪರಸ್ಪರ ಸಹೋದರಿಯರಾಗಿ ನಮ್ಮ Bharat ಮಾತೆಯನ್ನ ತಾಯಿ ಸ್ವರೂಪದಲ್ಲಿ ನಾವು ಕಾಣಬೇಕು. ಯಾಕೆ ಕಾಣಬೇಕು? ಒಂದು ಸಮಾಜವಾಗಿ ನಾವು ಬೆಳಿಬೇಕಿದ್ರೆ ಪರಸ್ಪರ ಕ್ಷೇಮದ ಸಂರಕ್ಷಣೆ ಪರಸ್ಪರರಿಂದ ಮಾತ್ರ ಸಾಧ್ಯ. ಒಂದು ಸಮಾಜದಲ್ಲಿ ನಮ್ಮ ರಕ್ಷಣೆಯನ್ನ ಇನ್ನೊಬ್ಬರು ಕೊಡುವಾಗ, ಇನ್ನೊಬ್ಬರಿಗೆ ನಾವು ರಕ್ಷಣೆಯನ್ನು ಕೊಡ್ತಾ ಇದ್ದಾಗ ನಮ್ಮ ರಕ್ಷಣೆಯನ್ನು ಇನ್ಯಾರೋ ಮಾಡ್ತಾ ಇರ್ತಾರೆ. ಆ ಬಂಧುತ್ವದ ಭಾವ ಬೇಕು. ಯಾವ ಸಮಾಜದಲ್ಲಿ ಬಂಧುತ್ವದ ಭಾವದ ಕೊರತೆ ಆಗುತ್ತೆ, ಅಲ್ಲಿ ಹಿಂಸೆ, ಘರ್ಷಣೆ, ಕೊಲೆ, ಅತ್ಯಾಚಾರ, ಸುಲಿಗೆ, ಕಳ್ಳತನ ಎಲ್ಲವೂ ನಡೀತಾ ಇರುತ್ತೆ. ಪರಸ್ಪರ ಬಂಧುತ್ವ ಭಾವದಿಂದ ಎಲ್ಲರ ಸಂರಕ್ಷಣೆನೂ ಆಗುತ್ತೆ. Mahabharata ದ ಶಾಂತಿ ಪರ್ವದಲ್ಲಿ ಒಂದು ಶ್ಲೋಕವನ್ನು ಹೇಳ್ತಾ ಕೃತಯುಗದಲ್ಲಿ ಯಾವ ರೀತಿ ಬದುಕು ಸಾಗ್ತಾ ಇತ್ತು ಅನ್ನೋದನ್ನ ಹೇಳ್ತಾರೆ. ನ ರಾಜ್ಯಂ ನೈವ ರಾಜಾಸಿ, ರಾಜ್ಯನೂ ಇರಲಿಲ್ಲ, ರಾಜನೂ ಇರಲಿಲ್ಲ. ನ ದಂಡ್ಯೋ ನ ದಾಂಡಿಕಃ, ದಂಡಿಸುವವನು ಇರಲಿಲ್ಲ, ದಂಡನೆಗೆ ಒಳಗಾಗುವವನು ಇರಲಿಲ್ಲ. ಹಾಗಾದ್ರೆ ಎಲ್ಲರನ್ನ ರಕ್ಷಿಸುವುದು ಹೇಗೆ? ಧರ್ಮೇಣೈವ ಪ್ರಜಾ ಸರ್ವೇ ರಕ್ಷಸ್ತಿಸ್ಪ ಪರಸ್ಪರಂ. ಎಲ್ಲ ಜನರು ಪರಸ್ಪರ ಧರ್ಮವನ್ನ ಅರಿತು ಬದುಕ್ತಾ ಇದ್ರು. ಆ ಎಲ್ಲರ ಪರಸ್ಪರ ಧರ್ಮದ ಅರಿವು ಏನಿದೆ ಅದರಿಂದ ಸಮಾಜದ ರಕ್ಷಣೆ ಆಗ್ತಾ ಇತ್ತು. ಪ್ರತಿಯೊಂದಕ್ಕೂ ಯಾರೋ ಸಂರಕ್ಷಣೆ ಕೊಡುವ ಪೊಲೀಸ್ ವ್ಯವಸ್ಥೆಗಳಾಗ್ಲಿ ಎಲ್ಲ ಕಡೆನೂ ಇರಲಿಲ್ಲ, ಜನರೇ ರಕ್ಷಿಸ್ತಾ ಇದ್ರು. ಮಾತೃವತ್ ಪರದಾರೇಶು, ಪರಸ್ತ್ರೀಯನ್ನ ತಾಯಿ ರೂಪದಲ್ಲಿ ಕಾಣಬೇಕು. ಪ್ರತಿಯೊಬ್ಬರು ಪರಸ್ತ್ರೀಯನ್ನ ತಾಯಿ ರೂಪದಲ್ಲಿ ಕಂಡಾಗ ಸಮಾಜದಲ್ಲಿ ಮಹಿಳೆಯರ ಶೋಷಣೆ ನಡೆಯಕ್ಕೆ ಸಾಧ್ಯನಾ?
ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಈ ಭಾವನೆಯಿಂದಲೇ ಮಾತೃವತ್ ಪರದಾರೇಶು ಈ ಆಚಾರ ಸಂಹಿತೆಯನ್ನು ಸಮಾಜದಲ್ಲಿ ತಂದರು. ಪರದ್ರವ್ಯೇಶು ಲೋಷ್ಠವತ್, ಇನ್ನೊಬ್ಬರ ದ್ರವ್ಯ ಸಂಪತ್ತೇನಿದೆ ಅದನ್ನ ಮಣ್ಣಿನ ರೀತಿಯಲ್ಲಿ ಕಾಣಬೇಕು, ಕಲ್ಲು ಮಣ್ಣುಗಳಿಗೆ ಸಮಾನವಾಗಿ ಕಾಣಬೇಕು ಅದನ್ನ. ಇನ್ನೊಬ್ಬರ ಸಂಪತ್ತನ್ನ ಮಣ್ಣಿನ ರೂಪದಲ್ಲಿ ಕಂಡಾಗ ಕಳ್ಳತನ ನಡೀಲಿಕ್ಕೆ ಸಾಧ್ಯ ಇದೆಯಾ? ಕಳ್ಳತನ ನಡೆಯುವುದೇ ಹೇಗೆ? ಇನ್ನೊಬ್ಬರ ಸಂಪತ್ತನ್ನು ನಾನು ದೋಚಬೇಕು, ಇನ್ನೊಬ್ಬರ ವಸ್ತು, ದುಡ್ಡು, ವಸ್ತು ನನಗೆ ಬೇಕು ಅನ್ನತಕ್ಕಂಥ ಭಾವನೆ ಮನಸ್ಸಿಗೆ ಬಂದ್ರೆ ಕಳ್ಳತನಗಳು, ಕ್ರೌರ್ಯಗಳು ಶುರುವಾಗಿಬಿಡುತ್ತೆ. ಪರದ್ರವ್ಯೇಶು ಲೋಷ್ಠವತ್ ಅಂದ್ಕೊಂಡಾಗ ಪರಸ್ಪರ ಒಂದು ಕ್ಷೇಮ ಸಂರಕ್ಷಣೆ ಆಗುತ್ತೆ. ಅವರವರ ವಸ್ತುಗಳು ಅವರವರಲ್ಲಿ ಇರುತ್ತೆ, ಯಾವ ರೀತಿಯಿಂದಲೂ ಪರಸ್ಪರ ಸಂರಕ್ಷಣೆಯ ಅಭಾವ ಇರೋದಿಲ್ಲ. ಹಾಗೇನೆ ಆತ್ಮವತ್ ಸರ್ವಭೂತೇಶು, ಪ್ರತಿಯೊಬ್ಬರಲ್ಲಿರುವ ಆತ್ಮ ಒಂದೇ. ಆ ಎಲ್ಲ ಆತ್ಮಗಳಿಗೆ ಸಮಾನ ಗೌರವ ಸಿಗಬೇಕು, ಪ್ರತಿ ವ್ಯಕ್ತಿಗೂ ಗೌರವ ಸಿಗಬೇಕು. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳ್ತಾ ಇದ್ರು, Each soul is potentially divine. ಪ್ರತಿಯೊಬ್ಬರಿಗೂ ಗೌರವವನ್ನ ಸಮಾನವಾಗಿ ಕೊಡಬೇಕು ಅನ್ನುವಂಥದ್ದೇ ಅದರ ಆಶಯ. ಪ್ರತಿಯೊಬ್ಬರಿಗೂ ಗೌರವ ಕೊಡಬೇಕಿದ್ರೆ ಆ ಭಾವನೆ ಮನಸ್ಸಿನಲ್ಲಿ ಇರಬೇಕು. ಮೊನ್ನೆ ತಾನೇ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುವಾಗ ನಾವು ನಮ್ಮ ಸಂವಿಧಾನವನ್ನು ನೆನಪು ಮಾಡ್ಕೊಳ್ತೀವಿ. ಸಂವಿಧಾನದ ಪ್ರಾರಂಭದಲ್ಲಿ ಅದರ ಪ್ರಿಯಾಂಬಲಲ್ಲೇ 4 ಮೌಲಿಕ ಅಂಶಗಳನ್ನ ನಾವು ಕಾಣ್ತೀವಿ. ಈಕ್ವಾಲಿಟಿ, ಜಸ್ಟಿಸ್, ಲಿಬರ್ಟಿ ಮತ್ತು ಫ್ರಾಟರ್ನಿಟಿ. ಸಾಮಾಜಿಕವಾಗಿ ನ್ಯಾಯ, ಏಕತೆ, ಹಾಗೇನೆ ಸ್ವಾತಂತ್ರ್ಯ ಮತ್ತು ಫ್ರೆಟರ್ನಿಟಿ ಅಂದ್ರೆ ಭ್ರಾತೃತ್ವ. ಕಾನ್ಸ್ಟಿಟ್ಯೂಷನ್ ನಮಗೆಲ್ಲವನ್ನು ಕೊಡುತ್ತೆ. ಜಸ್ಟಿಸ್, ನ್ಯಾಯವನ್ನು ಒದಗಿಸುತ್ತೆ. ಅದು ಅನ್ಯಾಯ ಆದ್ರೆ ನ್ಯಾಯಕ್ಕೊಂದು ವ್ಯವಸ್ಥೆ ಈ ದೇಶದಲ್ಲಿ ಇದೆ. ಜಸ್ಟಿಸ್ ಎಲ್ಲರಿಗೂ ಸಿಗತ್ತೆ. ಈಕ್ವಾಲಿಟಿ ಬಿಫೋರ್ ಲಾ, ಕಾನೂನಿನ ಮುಂದೆ ಅನೇಕ ವಸ್ತುಗಳ ಮುಂದೆ ನಮಗೆ ಸಮಾನತೆ ಇದೆ. ಲಿಬರ್ಟಿ, ಉಪಾಸನಾ ಸ್ವಾತಂತ್ರ್ಯ ನಮಗೆ ಇದೆ, ಅನೇಕ ಸ್ವಾತಂತ್ರ್ಯಗಳು ನಮಗೆ ಇದೆ. ಯಾವ ಕೋರ್ಸ್ ಅನ್ನು ಆಯ್ಕೆ ಮಾಡಬೇಕು, ಯಾವ ವಿದ್ಯಾಭ್ಯಾಸಕ್ಕೆ ಹೋಗಬೇಕು, ಯಾರನ್ನ ಮದುವೆ ಆಗಬೇಕು, ಎಲ್ಲ ರೀತಿಯ ಸ್ವಾತಂತ್ರ್ಯ ಈ ನೆಲದಲ್ಲಿ ಒಬ್ಬ ನಾಗರಿಕನಿಗೆ ಎಲ್ಲವೂ ಸಿಗುತ್ತೆ. ಜಸ್ಟಿಸ್ ಸಿಗುತ್ತೆ, ಈಕ್ವಾಲಿಟಿ ಸಿಗುತ್ತೆ, ಲಿಬರ್ಟಿ ಸಿಗುತ್ತೆ. What about fraternity? ಭ್ರಾತೃತ್ವ ಅಷ್ಟು ಸುಲಭದಲ್ಲಿ ಬರಲ್ಲ. ಇನ್ನೊಬ್ಬನು ತನ್ನ ರೀತಿಯಲ್ಲಿ ಸಹೋದರ ಅಂತ ಅಂದ್ಕೊಳ್ಬೇಕಿದ್ರೆ ಮನಸ್ಸು ಹೃದಯಗಳನ್ನು ನಾವು ತೆರಿಬೇಕಾ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಫ್ರಟರ್ನಿಟಿ ಅಷ್ಟು ಸುಲಭದಲ್ಲಿ ಬರಲ್ಲ. ಫ್ರಟರ್ನಿಟಿ, ಸಹೋದರತ್ವ ಬರಬೇಕಿದ್ರೆ we need to ignite the spiritual consciousness of this nation. ಈ ದೇಶದ ಆಧ್ಯಾತ್ಮಿಕ ಜಾಗೃತಿಯನ್ನು ಬಡಿದೆಬ್ಬಿಸಿದಾಗ ಭ್ರಾತೃತ್ವ ಸಹಜವಾಗಿ ಮೂಡುತ್ತೆ. ಇವತ್ತು ಅನೇಕ ವಿಷಯಗಳಲ್ಲಿ ನಾವು ಜಗತ್ತಿನ ನೇತೃತ್ವವನ್ನು ವಹಿಸ್ತಾ ಇದ್ದೀವಿ. ನಾವು ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ರೂಪುಗೊಂಡಿದ್ದೀವಿ. ಅನೇಕ ವಿಷಯಗಳಲ್ಲಿ ನಾವು ದಾಪುಗಾಲಿಡ್ತಾ ಮುಂದೆ ಸಾಗ್ತಾ ಇದ್ದೀವಿ. ಒಲಿಂಪಿಕ್ಸ್ನಲ್ಲಿ ಮೆಡಲ್ಗಳು ಇತ್ತೀಚೆಗೆ ಬರ್ತಾ ಇದೆ. ಅನೇಕ ಕ್ರೀಡೆಗಳಲ್ಲಿ ವಿಶ್ವ ಚಾಂಪಿಯನ್ ಪದಕನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇಸ್ರೋ ಸೇರ್ಕೊಂಡಾಗೆ ತಂತ್ರಜ್ಞಾನದಲ್ಲಿ ನಾವು ಸಾಕಷ್ಟು ಮುಂದೆ ಇದ್ದೀವಿ. ಜಗತ್ತಿನ ಅನೇಕ ದೊಡ್ಡ ದೊಡ್ಡ ದೈತ್ಯ ಸಂಸ್ಥೆಗಳದು ಗೂಗಲ್ ಇರ್ಬೋದು, ಮೈಕ್ರೋಸಾಫ್ಟ್ ಇರ್ಬೋದು, ಸೇರ್ಕೊಂಡ ಹಾಗೆ ಅನೇಕ ಆಯಕಟ್ಟಿನ ಪ್ರಮುಖ ಸ್ಥಾನಗಳಲ್ಲಿ ಭಾರತೀಯ ಹುಡುಗರು ಅಥವಾ ಭಾರತೀಯ ನೇತೃತ್ವದಲ್ಲಿ ನಾವು ಕಾಣ್ತಾ ಇದ್ದೀವಿ. ಹೀಗೆ ಜಗತ್ತಿನಲ್ಲಿ ಭಾರತದ ಒಂದು ದೊಡ್ಡ ಪರಾಕ್ರಮಶಾಲಿ ದಿನಗಳನ್ನು ನಾವು ಕಾಣ್ತಾ ಇರುವಾಗ, ಎಲ್ಲದರಲ್ಲೂ ನಾವು ಅನೇಕ ಹೆಜ್ಜೆಗಳನ್ನು ಮುಂದೆ ದಾಟಿ ಬಂದಿರುವಾಗ, ಮನುಷ್ಯರ ಸರಾಸರಿ ಆಯುಸ್ಸಿರ್ಬೋದು, ದೇಶದ ಸರಾಸರಿ ಶೈಕ್ಷಣಿಕ ಅರ್ಹತೆಗಳಿರ್ಬೋದು, ಎಲ್ಲದರಲ್ಲೂ ನಾವು ಮುಂದೆ ಬಂದಿದ್ದೀವಿ. ಆದರೆ ಸಾಮಾಜಿಕ ಏಕತೆಯಲ್ಲಿ ನಮ್ಮ ಸ್ಥಾನ ಎಲ್ಲಿದೆ? ಸಮಾಜದ ಎಲ್ಲ ಬಂಧುಗಳು ಒಂದು ಅಂತಕ್ಕಂಥ ಜಾಗ ಎಲ್ಲಿದೆ? ನಾವು ನಿನ್ನೆ ಪತ್ರಿಕೆಯಲ್ಲಿ ಒಂದು ವರದಿಯನ್ನು ಓದಿದ್ದೀವಿ ನಾವು. ಯಾವ ಊರಿನಲ್ಲಿ ಒಬ್ಬ ಕ್ಷೌರಿಕ ಅಲ್ಲಿ ಕ್ಷೌರ ಮಾಡಲಿಕ್ಕೆ ಬಿಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಬ್ಬ ಸಮಾಜದ ಬಂಧು ಆತನನ್ನು ಅಲ್ಲಿ ಕೊಲೆ ಮಾಡಲಾಯಿತು. ನಿನ್ನೆ ಪತ್ರಿಕೆಯಲ್ಲಿ ಇದೆ, ನೀವು ನೋಡಿ. ಒಂದೆರಡು ವರ್ಷಗಳ ಹಿಂದೆ ಒಂದು ದೇವಸ್ಥಾನಕ್ಕೆ ಸಣ್ಣ ಮಗು, 4 ವರ್ಷದ ಮಗು ಪ್ರವೇಶ ಮಾಡ್ತು ಅನ್ನೋ ಕಾರಣಕ್ಕೋಸ್ಕರ ಆ ಮಗುವನ್ನ ಜಾತಿಯನ್ನ ಹುಡುಕಿ ಪೋಷಕರಿಗೆ 25,000 ರೂಪಾಯಿ ದಂಡ ಹಾಕಿದ್ರಲ್ಲಿ ಶುದ್ಧೀಕರಣ ಎಲ್ಲ ಮಾಡಬೇಕು. ಇಲ್ಲೇ ಒಂದು ಕಡೆ ದೇವಸ್ಥಾನದ ಜಾತ್ರೆ ನಡೀತಾ ಇತ್ತು, ದೇವರ ಜಾತ್ರೆ. ಒಂದು ಕೋಲು ದಂಡ ಕೆಳಗಡೆ ಬಿತ್ತು, ಅದನ್ನು ಎತ್ತಿಕೊಟ್ಟ ಹುಡುಗನ ಜಾತಿಯನ್ನ ನೋಡಿ ಆ ಇಡೀ ಮೆರವಣಿಗೆಯನ್ನು ವಾಪಸ್ ಮಾಡಬೇಕಾದ್ರೆ ಖರ್ಚನ್ನು ನೀವು ವಹಿಸಬೇಕು ಅಂತ ಹೇಳಿದ್ರು. ನಾವೆಷ್ಟು ಮುಂದುವರೆದಿದ್ದೀವಿ, ಆದರೆ ಸಮಾಜದ ಎಲ್ಲ ಬಂಧುಗಳನ್ನ ನಮ್ಮವರು ಅಂತ ನಾವು ನೋಡುವ ವಿಶಾಲ ದೃಷ್ಟಿಕೋನ ನಮ್ಮ ಸಮಾಜದ ಬಂಧುಗಳಿಗೆ ಬರಲೇಬೇಕಾಗಿದೆ. ಅದು ಬರಬೇಕಿದ್ರೆ ನಮಗೆ ಆ ರೀತಿಯ ಬಂಧುತ್ವದ ಭಾವ ಸದಾ ಸರ್ವದಾ ಎಲ್ಲ ಸಂದರ್ಭದಲ್ಲೂ ಜಾಗೃತ ಆಗಿರಬೇಕು. ಸಿಲೆಕ್ಟಿವ್ ಮಾತ್ರ ಅಲ್ಲ, ಯಾರೋ 4 ಮಂದಿ ಬೇಕಾದವರು ನಮಗೆ ಬೇಕು, ಇನ್ಯಾರೋ ಬೇಡ ಅಂತ ಅಲ್ಲ. ಎಲ್ಲ ವೃತ್ತಿ ಬಾಂಧವರಿಗೆ ಗೌರವ, ಎಲ್ಲರನ್ನ ಒಳಗೊಳ್ಳತಕ್ಕಂಥ ವಿಶಾಲವಾದ ಮಾನಸಿಕತೆ, ಸಮಾಜದ ಎಲ್ಲ ಬಂಧುಗಳನ್ನ ಅಪ್ಪಿಕೊಳ್ಳತಕ್ಕಂಥ ಒಂದು ತೆರೆದ ಮನಸ್ಸು, ಇದೆಲ್ಲವೂ ನಮಗೆ ಬೇಕಾಗುವಂಥದ್ದು ಸಮಾಜವಾಗಿ ನಾವು ಬದುಕಬೇಕಾದ ಸಂದರ್ಭದಲ್ಲಿ ಅನಿವಾರ್ಯವಾಗಿರ್ತಕ್ಕಂಥ ಅಂಶಗಳು. ಆ ರೀತಿಯ ಅಂಶಗಳನ್ನ ನಮಗೆ ನೆನಪು ಮಾಡಿಕೊಳ್ಳುವಂಥದ್ದೇ ರಕ್ಷಾಬಂಧನದ ಸಂದರ್ಭದ ಒಂದು ಸಂದೇಶ. ಸಾಮಾಜಿಕವಾಗಿ ನಾವು ಒಳಗಡೆ ಹೋದಾಗ ಅನೇಕ ಮಂದಿ ನಮಗೆ ಕಾಣ್ತಾ ಇರ್ತಾರೆ. ಅವರೆಲ್ಲರನ್ನೂ ಸಹೋದರ ಭಾವದಿಂದ ನಾವು ನೋಡುವಾಗ, ಸಹೋದರ ಅಂದ್ರೆ ಸಹ ಅಂದ್ರೆ ಜೊತೆಗೆ ಅಂತ ಅರ್ಥ, ಉದರ ಅಂದ್ರೆ ಹೊಟ್ಟೆ ಅಂತ ಅರ್ಥ. ಸಹೋದರ ಸಹೋದರಿ ಅಂದ್ರೆ ಒಡ ಹುಟ್ಟಿದವರು, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದವರು ಅಂತ ಅರ್ಥ.
ಆ ಭಾವನೆ ಏನಿದೆ ಅದು ನಮ್ಮೆಲ್ಲರಲ್ಲೂ ಮತ್ತೆ ಮತ್ತೆ ಜಾಗೃತ ಆಗಬೇಕು. Bharat ಅಂದಾಗಲೇ ಆ ಥರದ ಭ್ರಾತೃತ್ವಕ್ಕೆ ಹೆಸರುವಾಸಿಯಾದಂತಹ ನೆಲ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಒಟ್ಟಾಗಿ ಒಂದಾಗಿ ಓದಿ ಬೆಳೆದವರ. ನಿರ್ಣಾಯಕ ಕಾಲಘಟ್ಟದಲ್ಲಿ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ರಾಮ ವನವಾಸಕ್ಕೆ ಹೋಗಬೇಕಾದಾಗ, ಭರತ ಪೀಠಾಧಿಪತಿಯಾಗಿ ಕೂರಬೇಕಾದಾಗ ಭರತ ಕೂರ್ಲೇ ಇಲ್ಲ. ಅಣ್ಣನಿಗೆ ಸಿಗದಂತಹ ಸಾಮ್ರಾಜ್ಯ ತನಗೆ ಬೇಡ ಅಂತ ತಾಯಿಯಿಂದ ಪ್ರಾಪ್ತವಾದಂತಹ ಸಿಂಹಾಸನವನ್ನು ಪಕ್ಕಕ್ಕಿಟ್ಟು ಅಣ್ಣನ ಪಾದುಕೆಯನ್ನವೇ ಆಶೀರ್ವಾದ ತಗೊಂಡು ಅಲ್ಲಿ ರಾಜ್ಯಭಾರ ಮಾಡಿದಂತಹ ಭರತನ ಭ್ರಾತೃ ಪ್ರೇಮದ ಕಥೆಯನ್ನು ನಮ್ಮ ಮಕ್ಕಳಿಗೆ ನಾವು ಹೇಳ್ತೇವೆ. ಕೌರವ ಪಾಂಡವರ ಮಧ್ಯೆ ವಿರಸಗಳುಂಟಾದಾಗ ಧರ್ಮ ಸಂರಕ್ಷಣೆಗೋಸ್ಕರ ಯಾವ ಹಂತಕ್ಕೂ ನಾವು ಹೋಗ್ತೀವಿ ಅಂತ ಧರ್ಮರಾಯ ಘೋಷಣೆ ಮಾಡಿದಾಗ ಕೇಳ್ತಾರೆ ಧರ್ಮರಾಯನಿಗೆ, ಗಂಧರ್ವರು ಬಂದು ಕೇಳ್ತಾರೆ, ನೀವು ಕ್ಷತ್ರಿಯ ಪುತ್ರರು, ರಾಜ್ಯವನ್ನು ಆಳಬೇಕಾದವರು, ಆದ್ರೆ ಅಣ್ಣ ತಮ್ಮಂದಿರು ಪರಸ್ಪರ ದೂರ ಹೋದ್ರೆ ನಿಮ್ಮ ಆಸ್ಥಾನವನ್ನ, ನಿಮ್ಮ ರಾಜ್ಯವನ್ನ ಇನ್ನೊಬ್ಬರು ಮೂರನೇವರು ಆಕ್ರಮಣ ಮಾಡಿದಾಗ ನೀವೇನ್ ಮಾಡ್ತೀರಿ? ಧರ್ಮರಾಯ ಹೇಳ್ತಾರೆ, ಅಕಸ್ಮಾತ್ ಹೊರಗಡೆಯಿಂದ ಯಾರಾದ್ರೂ ಬಂದ್ರೆ ಎಲ್ಲ ಭೇದ ಭಾವವನ್ನು ಪಕ್ಕಕ್ಕಿಟ್ಟು ವಯಂ ಪಂಚಾಧಿಕಂ ಶತಂ, ನಾವು 105 ಮಂದಿ ಒಟ್ಟಾಗಿ ಹೋರಾಡ್ತೀವಿ. ಆ ಭಾವನೆಯಿಂದ ಧರ್ಮರಾಯ ಉತ್ತರ ಕೊಡ್ತಾನೆ. ಧರ್ಮ ಸಂರಕ್ಷಣೆಯ ಜವಾಬ್ದಾರಿ ನನ್ನ ಕೈಯಲ್ಲಿದೆ, ಅದನ್ನು ಮಾಡೇ ಮಾಡ್ತೀನಿ, ಆದ್ರೆ ಭಾತೃತ್ವದ ದೃಷ್ಟಿಯಿಂದ ನಾವೆಲ್ಲರೂ ಒಂದೇ. ಈ ಭಾವ ನಮ್ಮಲ್ಲಿ ಇಡೀ ದೇಶದಲ್ಲಿ ಇವತ್ತು ಬರಬೇಕಾಗಿದೆ. Bharat ಎಲ್ಲದರಲ್ಲೂ ಮುಂದೆ ಇರುವಾಗ ಸಾಮಾಜಿಕ ಏಕತೆಯ ವಿಷಯದಲ್ಲಿ ನಾವು ಹಿಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲರೂ ಕೂಡ ಏಕತೆಯನ್ನ ಕಾಪಾಡಿಕೊಳ್ಬೇಕಿದ್ರೆ ನಾವು ಪರಸ್ಪರ ಭಾರತೀಯರು ಎಂಬ ಭಾವನೆಯನ್ನ ಸದಾ ಜಾಗೃತರನ್ನಾಗಿ ಮಾಡಬೇಕಾ. ಅಮೂಲ್ ವರ್ಸಸ್ ನಂದಿನಿ ಜಗಳ ನಡೀತಾ ಇದೆ. ಕನ್ನಡ ವರ್ಸಸ್ ಹಿಂದಿ, ಹೊರಗಡೆಯಿಂದ ಜಗಳವನ್ನ ಸೃಷ್ಟಿ ಮಾಡ್ತಕ್ಕಂಥವರು ಸಾಕಷ್ಟು ಮಂದಿ ಇದ್ದಾರೆ. ಭಾಷೆ ಭಾಷೆಗಳ ಕಾರಣಕ್ಕೋಸ್ಕರ ಜಗಳ, ದಕ್ಷಿಣ ಭಾರತೀಯ ಉತ್ತರ ಭಾರತೀಯ ಹೆಸರಿಗೋಸ್ಕರ ಜಗಳ, ಆರ್ಯ ದ್ರಾವಿಡ ಹೆಸರಿಗೋಸ್ಕರ ಜಗಳ. ಒಂದು ಕಾಲದಲ್ಲಿ ಇಡೀ ದೇಶವನ್ನ ಒಂದು ಮಾಡಿದಂತಹ ರಾಷ್ಟ್ರೀಯ ಶಕ್ತಿಗಳು ಒಂದು ಕಡೆ ಆದ್ರೆ, ಇತ್ತೀಚೆಗೆ ರಾಷ್ಟ್ರೀಯತೆಯನ್ನ ವಿರೋಧಿಸುವ, ರಾಷ್ಟ್ರೀಯ ಮಾನಸಿಕತೆಯನ್ನ ಛಿದ್ರಗೊಳಿಸುವ ವಿಛಿದ್ರಕಾರಿ ವಿಘಟನಕಾರಿ ಶಕ್ತಿಗಳು ದೇಶದ ಒಳಗಡೆ ನುಸುಳುತ್ತಾ ಇದೆ. ಹಾಗಾಗಿ ರಕ್ಷಾಬಂಧನ ಇಡೀ ದೇಶದಲ್ಲಿ ನಾವು ಆಚರಣೆ ಮಾಡುವಾಗ ನಮಗೆ ಆ ಒಂದು ರಾಷ್ಟ್ರೀಯ ಏಕತೆಯ ನೆನಪು ಕೂಡ ಆಗಬೇಕು. ನಾವೆಲ್ಲರೂ Bharat ಮಾತೆಯ ಮಕ್ಕಳು. ಅಂಬೇಡ್ಕರ್ ಅವರು ಹೇಳಿದಾಗೆ, we are Indians first and Indians last. ನಾವು ಮೊತ್ತ ಮೊದಲು ಭಾರತೀಯರು. ಈ ಭಾವನೆ ನಮಗೆ ಬರಬೇಕಿದ್ರೆ ದೇಶವಾಸಿಗಳೆಲ್ಲರನ್ನೂ ಕೂಡ ಒಂದೇ ದೃಷ್ಟಿಯಿಂದ, ಬಂಧುತ್ವದಿಂದ, ಸಹೋದರತೆಯಿಂದ ಕಾಣಬೇಡವೆ.
ಹಾಗಾಗಿ ರಕ್ಷಾಬಂಧನ ಉದ್ದೇಶ ಸಾಮಾಜಿಕ ಏಕತೆ ಮತ್ತು ಆ ಭ್ರಾತೃತ್ವವನ್ನು ನಾವು ಬಡಿದೆಬ್ಬಿಸಬೇಕಾದ್ದು ನಮ್ಮೆಲ್ಲರ ಒಂದು ಕರ್ತವ್ಯನೂ ಕೂಡ ಹೌದು. ಹಾಗಾಗಿ ಸಾಮಾಜಿಕ ಸಮರಸತೆಯ ದೃಷ್ಟಿಯಿಂದ ರಕ್ಷಾಬಂಧನವನ್ನು ನೋಡುವಾಗ ಸಮಾಜದ ಪ್ರತಿಯೊಬ್ಬ ಬಂಧುಗಳು ಕೂಡ ನಮ್ಮ ಬಂಧುಗಳು ಅನ್ನುವ ಭಾವ ನಮಗೆ ಸದಾ ಜಾಗೃತರಾಗಬೇಕಾಗತ್ತೆ. ಕಾರಣದ ಅನೇಕಗಳು ಇರಬಹುದು. ಸಮಾಜದ ಒಳಗಡೆ ಆ ಬಿರುಕುಗಳು ಪ್ರತ್ಯೇಕವಾಗಿ ಬರ್ತಾ ಇದೆ. ಕೆಲವು ಕಡೆ ವೃತ್ತಿಗಳ ಕಾರಣಕ್ಕೋಸ್ಕರ ಜಗಳ, ಕೆಲವೊಮ್ಮೆ ಶ್ರೀಮಂತ ಬಡವ ಅನ್ನೋ ಕಾರಣಕ್ಕೋಸ್ಕರ ಬಿರುಕು, ಇನ್ನು ಕೆಲವೊಮ್ಮೆ ಯಾರು ಶಿಕ್ಷಿತ ಯಾರು ಅಶಿಕ್ಷಿತ, ಯಾರು ಹೆಚ್ಚು ಓದಿದ್ದಾರೆ ಯಾರು ಕಡಿಮೆ ಓದಿದ್ದಾರೆ, ಈ ಕಾರಣಕ್ಕೋಸ್ಕರ ಭೇದ ಭಾವ. ವೃತ್ತಿಯಲ್ಲಿ ಒಂದು ಶ್ರೇಷ್ಠತೆಯ ಮೆರುಗನ್ನ ಕೆಲವರು ಹೊಂದುತ್ತಾ ಇರ್ತಾರೆ. ನನ್ನ ವೃತ್ತಿನೇ ಬೇರೆ, ನನ್ನ ವೃತ್ತಿನೇ ದೊಡ್ಡದು, ಈ ವೃತ್ತಿ ಚಿಕ್ಕದು. ಸ್ವಾಮಿ ವಿವೇಕಾನಂದರು ನವ Bharat, ಹೊಸ Bharat ಹೇಗೆ ಆಗುತ್ತೆ ಅನ್ನುವಾಗ ಈ ಏಕತೆಯನ್ನ ಭಾರತೀಯರಿಗೆ ಬೋಧಿಸ್ತಾ ಇದ್ರು. ಒಮ್ಮೆ ಮದ್ರಾಸ್ನಲ್ಲಿ ಒಬ್ಬ ಯುವಕ ಕೇಳಿದಾಗ, ನ್ಯೂ India, ಹೊಸ Bharat ಹೇಗೆ ಹುಟ್ಟುತ್ತೆ ಅಂತ ವಿವೇಕಾನಂದರು ಅವನಿಗೆ ಆ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೇಳಿದ್ರು. The new India will arise from farmers plough. ರೈತನ ನೇಗಿಲಿಗೆ ಇಡೀ ಸಮಾಜ, ಯುವಶಕ್ತಿ ಬೆಲೆ ಕೊಡಬೇಕಾ, ಎಲ್ಲ ರೈತರಿಗೆ ಸಮಾನ ಗೌರವವನ್ನು ಕೊಡಬೇಕಾ, ಆಗ ಹೊಸ Bharat ಬರುತ್ತೆ. ಈಗಲೂ ಕೂಡ ಭಾರತದ ಯುವ ಪೀಳಿಗೆ, ಹೊಸ ಯುವ ಪೀಳಿಗೆ ಏನಿದೆ, ಎಲ್ಲ ರೈತರಿಗೂ ಸಮಾನ ಗೌರವವನ್ನು ಕೊಡ್ತಾ ಇದೆಯೇ? ವಿವೇಕಾನಂದರು ಹೇಳಿದ್ರು, the new India will come from fishermen's net. ಯಾವ ಮೀನುಗಾರ ಬಲೆಯನ್ನ ಬೀಸಿ ಶ್ರಮದಾಯಕ ಜೀವನವನ್ನ ಮಾಡ್ತಾ ಇದ್ದಾನೆ, ಆತನ ಶ್ರಮಕ್ಕೆ, ಆತನ ಬಲೆಗೆ ಬೆಲೆ ಸಿಕ್ಕಿದಾಗ ಹೊಸ Bharat ಬರುತ್ತೆ. The new India will arise from cobbler's thread. Cobbler ಅಂದ್ರೆ ಚಪ್ಪಲಿಯನ್ನ ರಿಪೇರಿ ಮಾಡುವ ಚಮ್ಮಾರ. ಆತನ ದಾರ, ಆತನ ಶ್ರಮ, ಅದಕ್ಕೆ ಯಾವಾಗ ಬೆಲೆ ಬರುತ್ತೆ, ಹೊಸ Bharat ಬರುತ್ತೆ ಅಂತ ವಿವೇಕಾನಂದರು ಹೇಳ್ತಾ ಇದ್ರು. ನಾವೆಲ್ಲರೂ ಇಲ್ಲಿ ಪರಸ್ಪರ ಕೂತಿದ್ದೀವಿ, ಪರಸ್ಪರ ನಮ್ಮ ಕೈ ಒಬ್ಬರಿಗೊಬ್ಬರು ಟಚ್ ಆದ್ರೆ ನಾವಲ್ಲೇ ಏನು ಮಾಡಕ್ಕಲ್ಲ, ಕೈ ಟಚ್ ಆಯ್ತು ಅಂತ ಸುಮ್ಮನೆ ಇರ್ತೀವಿ. ಆದ್ರೆ ಕಾಲು ಟಚ್ ಆದ ತಕ್ಷಣ ಏನು ಮಾಡ್ತೀವಿ? ಒಬ್ಬರು ಇನ್ನೊಬ್ಬರಿಗೆ ನಮಸ್ಕಾರ ಮಾಡ್ತೀವಿ. ಯಾಕಂದ್ರೆ ಕಾಲಲ್ಲಿ ಇನ್ನೊಬ್ಬರನ್ನ ಸ್ಪರ್ಶ ಮಾಡಬಾರ್ದಿತ್ತು, ಕಾಲು ಟಚ್ ಆಗಿಬಿಟ್ಟಿದೆ, ಸಾರಿ ಅಂತ ನಾವು ನಮಸ್ಕಾರ ಮಾಡ್ತೀವಿ. ಅಲ್ಲಿ ಇಡೀ ದೇಶದಲ್ಲಿ ಪದ್ಧತಿ ಇದೆ. ಯಾಕಂದ್ರೆ ಕಾಲು ಅಂದಾಗ ಅದೇನೋ ಕೀಳು, ಕಾಲಲ್ಲಿ ಮುಟ್ಬಾರ್ದಿತ್ತು ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಕಾಲು ಕೀಳು ಅಂತ ಬಂದಾಗ ಕಾಲಿಗೆ ಹಾಕೋ ಚಪ್ಪಲಿಯನ್ನು ಕೂಡ ಕಾಲಲ್ಲೇ ಪಕ್ಕಕ್ಕೆ ಇಡ್ತೀವಿ, ಕೈಯಲ್ಲಿ ಮುಟ್ಟಲ್ಲ. ಕಾಲು ಕೀಳು, ಚಪ್ಪಲಿ ಕೀಳು ಅನ್ನೋ ಕಾನ್ಶಿಯಸ್ನೆಸ್ ಮನಕ್ಕೆ ಬರುತ್ತೆ. ಚಪ್ಪಲಿ ಕೀಳು ಅಂದಾಗ ಚಪ್ಪಲಿಯ ವೃತ್ತಿ ಮಾಡುವವನನ್ನು ಕೂಡ ಕೀಳು ಅನ್ನುವ ಸಮಾಜ ಅನೇಕ ಮಂದಿ ನಾವು ಸಮಾಜದಲ್ಲಿ ಕಾಣ್ತಾ ಇರ್ತೀವಿ. ಅದು ತಪ್ಪು. ಆ ವೃತ್ತಿಗೊಂದು ದೊಡ್ಡ ಗೌರವ ಇದೆ.
ಇನ್ನೂ ಮುಂದೆ ಹೋಗ್ತಾರೆ ಕೆಲವರು. ಆ ವೃತ್ತಿಯನ್ನು ಮಾಡುವ ವ್ಯಕ್ತಿ ಯಾರಿದ್ದಾರೆ, ವ್ಯಕ್ತಿಯನ್ನು ಕೀಳಾಗಿ ಕಾಣ್ತಾರೆ. ಅವರಿಗೆ ಹೋಟೆಲಲ್ಲಿ ಟೀ ಕೊಡಲ್ಲ, ಹೋಟೆಲ್ ತಟ್ಟೆಯಲ್ಲಿ ಅವರಿಗೆ ಊಟವನ್ನು ಕೊಡಲ್ಲ. ಆತ್ಮವತ್ ಸರ್ವಭೂತೇಶು ಅಂತ ಹೇಳಿದ ನಾಡು ನಮ್ದು. ಪ್ರತಿ ವ್ಯಕ್ತಿನೂ ಕೂಡ each soul is potentially divine ಅನ್ನುವ ನಂಬಿಕೆಯ ದೇಶ ನಮ್ದು. ಎಲ್ಲರಲ್ಲೂ ಭಗವಂತನನ್ನ ಕಾಣುವಂಥ ದೇಶದಲ್ಲಿ ಯಾವುದೋ ವೃತ್ತಿ ಕಾರಣಕ್ಕೋಸ್ಕರ ಒಬ್ಬ ವ್ಯಕ್ತಿಯನ್ನ ಕೀಳಾಗಿ ನಾವು ಹೇಗೆ ಕಾಣ್ತೀವಿ? ಹಾಗಾಗಿ ವಿವೇಕಾನಂದರು ಇದನ್ನ ಮುಂಚೆನೆ ಗ್ರಹಿಸಿ ಹೇಳಿದ್ರು, the new India will arise from cobbler's thread. ಪಾದರಕ್ಷೆಗಳನ್ನ repair ಮಾಡುವ ಚಮ್ಮಾರನ ವೃತ್ತಿಗೂ ಗೌರವ ಕೊಡಬೇಕು. ಹೀಗೆ ಸಮಾಜದ ಒಳಗಡೆ ಹೋಗ್ತಾ ಹೋಗ್ತಾ ಆ ರೀತಿಯ ಗೌರವಶಾಲಿ ಬದುಕನ್ನ ನಡೆಸುವ ನೂರಾರು ಬಂಧುಗಳಿಗೆ ನಾವೆಲ್ಲರೂ ನಮ್ಮ ಅಕ್ಕರೆಯ ಪ್ರೀತಿಯನ್ನು ಹರಿದು ಹಂಚಬೇಕಾಗತ್ತೆ. ಎಲ್ಲರನ್ನ ಪ್ರೀತಿಯಿಂದ ಅಪ್ಪಿ ಆಲಿಂಗನ ಮಾಡಿಕೊಳ್ಬೇಕು. ಆ ರೀತಿಯ ಒಂದು ಭಾವನೆಯನ್ನು ನೆನಪು ಮಾಡೋ ಹಬ್ಬನೇ ರಕ್ಷಾಬಂಧನ ಹಬ್ಬ. ರಕ್ಷಾಬಂಧನದಲ್ಲಿ ಏಕತೆ ಇದೆ. ಅನೇಕ ನೂಲುಗಳಿರುವ ರಕ್ಷೆಯನ್ನು ನಾವು ನೋಡ್ತೀವಿ. ಪುಟ್ಟ ಪುಟ್ಟ ನೂಲುಗಳು, ಎಸಳುಗಳನ್ನು ಬಿಡಿ ಬಿಡಿಯಾಗಿದ್ರೆ ಅದಕ್ಕೆ ಶಕ್ತಿ ಇಲ್ಲ. ಆದರೆ ಒಂದು ದಾರದಲ್ಲಿ ಪೋಣಿಸಿ ಅದನ್ನು ಗಟ್ಟಿಯಾಗಿ ಕಟ್ಟಿದಾಗ ಏಕತೆ ಬರುತ್ತೆ. ಹೇಗೆ ತೆಂಗಿನಕಾಯಿಯ ಚಿಪ್ಪಿನಲ್ಲಿ ನಾವು ಅದರ ದಾರವನ್ನು ನೋಡ್ತಾ ಇರ್ತೀವಿ. ಒಂದೊಂದೇ ದಾರ ನೋಡಿದ್ರೆ ಅದು ಏನೂ ಇಲ್ಲ, ಅದನ್ನು ನೀವು ಕೈಯಲ್ಲೇ ಕಟ್ ಮಾಡ್ಬೋದು, ಅಷ್ಟೇ ಇರುವಂಥದ್ದು. ಆದರೆ ಒಂದೊಂದೇ ದಾರವನ್ನು ಸೇರಿಸ್ತಾ ಸೇರ್ತಾ ಒಂದು ತೆಂಗಿನ ನಾರಿನ ದೊಡ್ಡ ಹಗ್ಗ ಮಾಡಿದ್ರೆ ಆನೆಯನ್ನೇ ಕಟ್ಟಿ ಹಾಕಬಹುದು. ಆ ರೀತಿಯ ಶಕ್ತಿ ಆ ಹಗ್ಗಕ್ಕೆ ಬರುತ್ತೆ. ಆ ರೀತಿಯ ಏಕತೆ ಯಾವಾಗ ನಮಗೆ ಬರುತ್ತೆ, ಏಕತೆಯ ಒಳಗಡೆ ಒಂದು ಶಕ್ತಿ ಇದೆ. ನಮಗೆ ಬೇಕಾದ್ದು ಕೂಡ ಈ ಸಮಾಜಕ್ಕೆ ಏಕತೆಯ ಆಧಾರದ ಶಕ್ತಿ. ಏಕತೆಯ ಮೂಲಕ ಶಕ್ತಿಯನ್ನು ತೋರಿಸುವುದು ಕೂಡ ರಕ್ಷಾಬಂಧನ ಹಬ್ಬದ ಇನ್ನೊಂದು ವಿಶೇಷತೆ. ಹೀಗೆ ಸಹೋದರತ್ವ, ಭ್ರಾತೃತ್ವ, ಏಕತೆ ಎಲ್ಲವನ್ನು ಕೂಡ ನಮಗೆ ನೆನಪಿಸುವ ರಕ್ಷಾಬಂಧನ ಹಬ್ಬವನ್ನು ನಾವೆಲ್ಲರೂ ಒಂದು ಸಾಮಾಜಿಕ ಹಬ್ಬವಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅಂತಹ ಒಂದು ಪವಿತ್ರ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭ್ರಾತೃತ್ವದ ಆ ಒಂದು ಸವಿಯಾಗಿರ್ತಕ್ಕಂಥ ಬಾಂಧವ್ಯದಲ್ಲಿ ನಮ್ಮನ್ನು ನಾವು ಭಾರತೀಯರ ಮಕ್ಕಳಾಗಿ, ಅಂದರೆ ತಾಯಿ ಭಾರತೀಯ ಮಕ್ಕಳಾಗಿ ಆ ಸಹೋದರತ್ವವನ್ನು ಮತ್ತೆ ನೆನಪಿಸಿಕೊಂಡು ನಾವೆಲ್ಲರೂ ಮುಂದೆ ಸಾಗೋಣ. Bharat ಮಾತಾ ಕಿ ಜೈ. ನಮಸ್ಕಾರ.